ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಭಾಳ ಜನ ಕೇಳಿದ್ರಿ, ಮೊನ್ನೆ ನಾವು ಒಂದು ಅಷ್ಟಮಿ ವಿಡಿಯೋನ ಹಾಕಿದ್ವಿ, ಅಷ್ಟಮಿ ಪೂಜಾದ್ದು, ಲಕ್ಷ್ಮೀದೇವಿ ಪೂಜಾದ್ದು ಒಂದು ವಿಡಿಯೋ ಹಾಕಿದ್ವಿ. ಸೊ ಅಲ್ಲಿ ನಾನು ಮತ್ತು ಅತ್ತಿ ಇಬ್ಬರು ಸೇರಿ ಒಂದು ಲಕ್ಷ್ಮೀ ಚಂದ್ರಲಾದೇವಿಯ ಒಂದು ಆರತಿ ಹಾಡನ್ನು ಹಾಡಿದ್ವಿ. ಭಾಳ ಜನ ಕೇಳಿರಿ, ಅದರ ಫುಲ್ ಹಾಡನ್ನು ಹಾಡ್ರಿ, ಆಮೇಲೆ ಮತ್ತು ಅದರ ಲಿರಿಕ್ಸ್ ಕೂಡ ನಮ್ಗೆ ಕಳಿಸ್ರಿ ಅಂತ ಅಂದ್ಕೊಂಡು. ಸೊ ಹಾಗಾಗಿ ಇವತ್ತು ನಾನು ಆ ಸನ್ನತಿ ದೇವಿಯ ಒಂದು ಆರತಿ ಹಾಡನ್ನು ನಾನಿವತ್ತು ಹಾಡ್ಲಿಕ್ಕೆ ಬಂದೇನಿ. ಸೊ ಇದರ ಲಿರಿಕ್ಸು ನಾನು ಕೆಳಗಡೆ ಹಾಕಿರ್ತೀನಿ, ನೋಡ್ಕೋಬಹುದು. ಮೂರೇ ನುಡಿಯದ, ಭಾಳ ಅಂದ್ರೆ ಭಾಳ ಚಲೋ ಅದ. ಸೊ ಈ ಹಾಡನ್ನು ನಾನು ಅತ್ತೆಯವರಿಂದ ಕಲ್ತೀನಿ. ಸೊ ನಮ್ಮ ಮನೆ ದೇವಿ ಚಂದ್ರಲಾ ಪರಮೇಶ್ವರಿ, ಹಾಗಾಗಿ ಅವರಿಂದ ನಾನು ಈ ಹಾಡನ್ನು ಕಲ್ತೀನಿ. ಇವಾಗ ಹಾಡ್ತೀನಿ, ಕೇಳ್ರಿ. ಜಯ ಮಹಾದೇವಿ ಜಯ ಶ್ರೀದೇವಿ ಜಯ ಸನ್ನತಿ ಚಂದ್ರಲಾಂಬೆಗೆ ಮಾಡೋಣ ನಾವೀಗ ಆರತಿ. ಜಯ ಮಹಾದೇವಿ ಜಯ ಶ್ರೀದೇವಿ ಜಯ ಸನ್ನತಿ ಚಂದ್ರಲಾಂಬೆಗೆ ಮಾಡೋಣ ನಾವೀಗ ಆರತಿ. ನಾರಾಯಣ ಮುನಿ ಚಂದ್ರವದನ ಸತಿಪತಿಯಲ್ಲಿರುವವರು, ಪತಿವ್ರತ ಶ್ರೀ ಭಕ್ತಿಲಿ ದೇವಿಗೆ ನಿತ್ಯ ಪೂಜಿಸುವವರು, ಶ್ರೀದೇವಿಗೆ ನಿತ್ಯ ಪೂಜಿಸುವವರು. ಭೀಮತೀರದಲ್ಲಿ ಅರಣ್ಯದಲ್ಲಿ ಸ್ಥಾಪನಾದ ದೇವಿಗೆ ಮಾಡೋಣ ನಾವೀಗ ಆರತಿ. ಜಯ ಮಹಾದೇವಿ ಜಯ ಶ್ರೀದೇವಿ ಜಯ ಸನ್ನತಿ ಚಂದ್ರಲಾಂಬೆಗೆ ಮಾಡೋಣ ನಾವೀಗ ಆರತಿ. ನಾರಾಯಣ ಮುನಿ ಚಂದ್ರವದನ ಮೇಲೆ ಕಣ್ಣಿಟ್ಟನು ರಾಜ, ನಾರಾಯಣ ಮುನಿ ತಪಬಲದಿಂದ ದೇವಿನೆ ಒಲಿಸಿ ಕೊಂಬಾತ, ದೇವಿನೆ ಒಲಿಸಿ ಕೊಂಬಾತ. ಸತ್ಯದಿಂದಲೀ ಇರುವ ಜನರಿಗೆ ವರಗಳ ಕೊಡುವ ದೇವಿಗೆ ಮಾಡೋಣ ನಾವೀಗ ಆರತಿ. ಜಯ ಮಹಾದೇವಿ ಜಯ ಶ್ರೀದೇವಿ ಜಯ ಸನ್ನತಿ ಚಂದ್ರಲಾಂಬೆಗೆ ಮಾಡೋಣ ನಾವೀಗ ಆರತಿ. ಭಕ್ತಿಗೆ ಮೆಚ್ಚಿ ವರಬೇಡೆಂದಳು ಚಂದ್ರವದನ ದೇವಿ, ನನ್ನ ಹೆಸರು ಮರಿಬೇಡೆಂದಳು ಸ್ಥಾಪನಾದ ದೇವಿ, ಸ್ಥಾಪನಾದ ದೇವಿ. ಸತ್ಯದಿಂದಲೀ ಇರುವ ಜನರಿಗೆ ವರಗಳ ಕೊಡುವ ದೇವಿಗೆ ಮಾಡುಣು ನಾವೀಗ ಆರತಿ. ಜಯ ಮಹಾದೇವಿ ಜಯ ಶ್ರೀದೇವಿ ಜಯ ಸನ್ನತಿ ಚಂದ್ರಲಾಂಬೆಗೆ ಮಾಡುಣು ನಾವೀಗ ಆರತಿ. ಜಯ ಮಹಾದೇವಿ ಜಯ ಶ್ರೀದೇವಿ ಜಯ ಸನ್ನತಿ ಚಂದ್ರಲಾಂಬೆಗೆ ಮಾಡುಣು ನಾವೀಗ ಆರತಿ. ಜಯ ಮಹಾದೇವಿ ಜಯ ಶ್ರೀದೇವಿ ಜಯ ಸನ್ನತಿ ಚಂದ್ರಲಾಂಬೆಗೆ ಮಾಡುಣು ನಾವೀಗ ಆರತಿ, ಮಾಡುಣು ನಾವೀಗ ಆರತಿ, ಮಾಡುಣು ನಾವೀಗ ಆರತಿ. ನೋಡ್ರಿ, ಮೂರು ನುಡಿಯ ಹಾಡದ. ಇದು ಹಳೇ ಕಾಲದ ಹಾಡು, ಅಂದ್ರೆ ಅತ್ತಿಯವರ ಅತ್ತಿಯವರು ಹೇಳಿಕೊಟ್ಟಿರೋ ಹಾಡಂತ. ಸೊ ಅವರಿಂದ ನಾನು ಈ ಹಾಡನ್ನು ಕಲಿತೆ. ಭಾಳ ಅಂದ್ರೆ ಭಾಳ ಚಲೋ ಅದ ಸನ್ನತಿ ಚಂದ್ರಲಾದೇವಿಯ ಆರತಿ ಹಾಡು. ಯಾರ್ಯಾರ ಮನೆ ಕುಲದೇವಿ ಸನ್ನತಿ ಚಂದ್ರಲಾಂಬಾದೇವಿ ಇದ್ದಾಳ ಅವರೆಲ್ಲರೂ ಈ ಹಾಡನ್ನು ಕಲೀರಿ. ಆರತಿ ಮಾಡಬೇಕಾದ್ರೆ ಹಾಡ್ರಿ. ದೇವಿ ಎಲ್ಲರಿಗೂ ಏನು ಬೇಡ್ಕೋತೀರಿ ಅದನ್ನು ಪಾಲಿಸ್ತಾಳ. ಭಾಳ ಅಂದ್ರೆ ಭಾಳ ಚಲೋ ಅದ ಹಾಡು. ಆಮೇಲೆ ಇವಾಗಿನ ಜನ್ರೇಷನ್ದವರಿಗೆ ಕಲೀಲಿಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಅದ. ಈ ಹಾಡು ಇವಾಗ ಎಲ್ಲೂ ಸಿಗಂಗಿಲ್ಲ. ಅತ್ತಿಯವರು ಹೇಳಿದರು. ಸೊ ಹಾಗಾಗಿ ನಾನು ಇದನ್ನು ಬರ್ಕೊಂಡು ನಿಮ್ಮ ಮುಂದೆ ಇವತ್ತು ಹೇಳಲಿಕತ್ತೀನಿ. ಯಾರ್ಯಾರ ಮನೆ ಚಂದ್ರಲಾದೇವಿ ಪರಮೇಶ್ವರಿ ಕುಲದೇವತೆ ಇದ್ದಾಳ ಅವರೆಲ್ಲರೂ ಈ ಹಾಡನ್ನು ಕಲಿತು ದೇವಿಗೆ ಆರತಿ ಮಾಡಬೇಕಾದ್ರೆ ಹಾಡ್ರಿ. ನಾನು ಮತ್ತೆ ನನ್ನ ನೆಕ್ಸ್ಟ್ ವಿಡಿಯೋ ಜೊತೆ ನಾನು ನಿಮ್ಮ ಜೊತೆ ಬರ್ತೀನಿ. ಹರೇ ಶ್ರೀನಿವಾಸ.